ಆಧ್ಯಾತ್ಮದಲ್ಲಿ ಕೂಡ ಒಂದು ಹಾಸ್ಯವನ್ನು ನಾವು ಕಾಣಬಹುದು. ಅದು ಹೇಗೆಂತ ಕೇಳಿದರೆ, ರಾಮ ಹನುಮಂತನಿಗೆ ದೊಡ್ಡ ಒಂದು ಕೆಲಸವನ್ನು ವಹಿಸಿಕೊಡ್ತಾನೆ. ಏನಂತ ಹೇಳಿದರೆ, ಸೀತೆಯನ್ನು ಹುಡುಕಿಕೊಂಡು ಬರಬೇಕು ಅಂತ. ಅಸಾಮಾನ್ಯ ವ್ಯಕ್ತಿತ್ವದ ಅಷ್ಟಸಿದ್ಧಿಗಳನ್ನು ಪಡೆದಂತಹ ಹನುಮಂತ ರಾಮನ ಒಂದು ಅಪ್ಪಣೆಯನ್ನು ಪಡೆದು ದಕ್ಷಿಣ ತೀರಕ್ಕೆ ಹೋಗಿ ಅಮ್ಮ ಆ ಸರ್ ಸಮುದ್ರವನ್ನು ದಾಟಲಿಕ್ಕೆ ಅಂತ ಹೇಳಿ ಒಂದೇ ಸಮನೆ ಜಿಗಿತಾನೆ ಮೇಲೆ. ಅವನ ರಭಸಕ್ಕೆ, ಆ ಜಿಗಿಯುವ ರಗ ರಭಸಕ್ಕೆ ಅಲ್ಲಿ ಗಂಧಮಾದನ ಪರ್ವತದಂತಹ ದೊಡ್ಡ ದೊಡ್ಡ ಪರ್ವತಗಳು, ದೊಡ್ಡ ದೊಡ್ಡ ಕಲ್ಲುಗಳು ಹನುಮಂತನ ಜೊತೆಗೆ ಬರ್ತಾವಂತೆ ಆ ಗಾಳಿಯ ರಭಸಕ್ಕೆ. ಅಂದರೆ ಅಷ್ಟು ಪರಾಕ್ರಮಿ, ಅಷ್ಟು ಅವ ಏನು ವೇಗ. ಆ ವೇಗಕ್ಕೆ ಹೋಗುವಾಗ ಹೋಗಿದ್ದಾನೆ, ಎಷ್ಟು ಹೋಗಿದ್ದಾನೆ ಅಂತ ಗೊತ್ತಿಲ್ಲ. ಹೋಗಿ ಹೋಗಿ ಏಳು ಸಮುದ್ರದ ಆಚೆ ಹೋಗಿ ಒಂದು ದೊಡ್ಡ ಕಾಡಿನಲ್ಲಿ ಇಳಿದಿದ್ದಾನಂತೆ ಹನುಮಂತ. ಇಳಿದಿದ್ಲೇ ಕೇಳಿದ್ದಾನೆ. ಹೀಗೆ ಸ್ವಲ್ಪ ಇವನಿಗೆ ಸಂಶಯ ಬಂತು, ನಾನೀಗ ಲಂಕೆಯಲ್ಲಿದ್ದೇನೋ ಅಲ್ಲ ಲಂಕೆ ದಾಟಿ ಮುಂದೆ ಬಂದಿದ್ದೇನೋ ಅಂತ. ಹೀಗೆ ನೋಡಬೇಕಾದ್ರೆ ಅಲ್ಲಿ ಒಬ್ಬ ಋಷಿ ಕಾಣ್ತಾನೆ. ಒಂದು ಮರದ ಕೆಳಗೆ ಒಬ್ಬ ಋಷಿ ತಪಸ್ಸಿನಲ್ಲಿ ಧ್ಯಾನದಲ್ಲಿ ಕೂತಿದ್ದಾನೆ. ನೇರವಾಗಿ ಹೋಗಿ ಆ ಋಷಿಗೆ ಹನುಮಂತ ನಮಸ್ಕಾರ ಮಾಡ್ತಾನೆ. ಸ್ವಾಮಿ, ನಾನು ರಾಮದೂತ ಹನುಮಂತ ಅಂತ. ಋಷಿಗೆ ಆಶ್ಚರ್ಯ ಆಗ್ತದೆ, ಇಂಥ ಒಂದು ದುರ್ಗಮ ಕಾಡಿಗೆ ಇಷ್ಟೊತ್ತು ಯಾರು ಬಂದದ್ದಿಲ್ಲ, ನಾನು ತಪಸ್ಸು ಮಾಡಲಿಕ್ಕೆ ಕೂತೆ ಎಷ್ಟೋ ಸಾವಿರ ವರ್ಷ ಆಯಿತು, ಆದರೆ ಇವ ಯಾಕೆ ಹೇಗೆ ಬಂದ ಅಂತ ಕೇಳ್ತಾನೆ. ಹೌದು, ನೀನು ಬರಲಿಕ್ಕೆ ಬಂದಿದ್ದೀ, ಏನು ವಿಷಯ, ಯಾಕೆ ಬಂದಿದ್ದೀ, ಏನು ಅಂತ ಕೇಳು ಅಂತ. ಆಗ ಆ ಹನುಮಂತ ಹೇಳ್ತಾನಂತೆ, ನಾನು ಸೀತೆಯನ್ನು ಹುಡುಕಿಕೊಂಡು ಬಂದವ, ನನಗೆ ಲಂಕೆ ಎಲ್ಲಿ ಅಂತ ಗೊತ್ತಾಗಲಿಲ್ಲ, ಈಗ ಇಲ್ಲಿವರೆಗೆ ಬಂದಿದ್ದೇನೆ. ಸ್ವಾಮಿ, ನೀವು ತ್ರಿಕಾಲಜ್ಞಾನಿಗಳು, ಲಂಕೆ ಎಲ್ಲಿ ಉಂಟು ಅಂತ ಹೇಳ್ಬೋದೇ ಅಂತ ಹೇಳಿ. ಓ, ಹೇಳ್ಬೋದು ಅಂತ. ಆದರೆ ನನಗೆ ಹೇಳಲಿಕ್ಕಾಗೋದಿಲ್ಲ, ನಾನು ಎಷ್ಟೋ ವರ್ಷ ಆಯಿತು ನಾನು ತಪಸ್ಸಿಗೆ ಕೂತು, ನನ್ನ ಜಟಗಳೆಲ್ಲ ಆ ಭೂಮಿಯ ಆಳಕ್ಕೆ ಇಳಿದಿದ್ದಾವೆ, ನನ್ನನ್ನು ಎತ್ತಿ ತೋರಿಸಿದ್ರೆ ಮೇಲೆ ಲಂಕೆ ಎಲ್ಲಿ ಉಂಟು ಅಂತ ನಾನು ಹೇಳ್ತೇನೆ ಅಂತೇಳಿ. ಸರಿ ಅಂತೇಳಿ ಏನು ಮಾಡಿದ ಹನುಮಂತ, ತನ್ನ ಬಲಕೈಯನ್ನು ಆ ತೃಣಬಿಂದು ಅಂತ ಆ ಋಷಿಯ ಹೆಸರು, ಅವನ ಅಡಿಗೆ ಹಾಕಿ ಎತ್ತಲಿಕ್ಕೆ ನೋಡಬೇಕಾದರೆ ಆ ತಪಶಕ್ತಿಯಿಂದ ಅಷ್ಟು ಪ್ರಬಲನಾದಂತಹ ಆ ತೃಣಬಿಂದು ಅಷ್ಟು ಸುಲಭದಲ್ಲಿ ಮೇಲೆ ಇಳಲಿಕ್ಕೆ ಆಗಲಿಲ್ಲ. ಇವನ ಪರಾಕ್ರಮ ಸಾಕಾಗಲಿಲ್ಲ ಹನುಮಂತನದ್ದು, ಅಂದರೆ ಅಷ್ಟು ತಪಶಕ್ತಿ ಅವನಲ್ಲಿತ್ತು. ಹನುಮಂತನಿಗೆ ಗೊತ್ತಾಯಿತು, ಇವನು ಮಹಾ ತಪಶಕ್ತಿಯಿಂದ ಇಷ್ಟು ಗಟ್ಟಿಯಾಗಿದ್ದಾನೆ, ಏನಾದರೂ ಮಾಡಿ ಇವನನ್ನು ಎಬ್ಬಿಸಬೇಕು ಅಂತ ಹೇಳಿ ಮಗದೊಮ್ಮೆ ಅವನ ಅಡಿಗೆ ಕೈ ಹಾಕಿ ಎತ್ತಿ ಹಿಡಿತಾನಂತೆ ಅತ್ಯಂತ ಗಾತ್ರದಿಂದ. ಅಂತ ಹೇಳಿದರೆ ಅಣಿಮ, ಗರಿಮ, ಮಹಿಮಾ, ಲಘಿಮ ಅಂತ ಭಯಂಕರ ಇದೆ. ಅಂತಹ ಅಣೋರುಣಿಯಾನ್ ಮಹತೋ ಮಹೀಯಾನ್ ಅಂತ ಹೇಳ್ತಾರೆ. ಅಂತ ಮಹತ್ತರವಾದಂತಹ ಎತ್ತರದ ಒಂದು ತನ್ನ ಗಾತ್ರವನ್ನು ಹಿಗ್ಗಿಸಿ ಆ ತೃಣಬಿಂದುವನ್ನು ಎತ್ತಿ ಹಿಡಿತಾನಂತೆ. ಈಗ ಹೇಳು ಲಂಕೆಯಲ್ಲಿ ಉಂಟು ಅಂತ ಹೇಳಿ ಅಂತ.
ಈ ತೃಣಬಿಂದುವಿಗೆ ಲೋಕ ಇಲ್ಲ. ಹೇಗಂತ ಹೇಳಿದರೆ, ಇಂಥ ಪರಾಕ್ರಮಿ ನಾವು ಇಷ್ಟೊತ್ತು ನೋಡಿ ಇಲ್ಲ, ಅವ ಎತ್ತಿ ನಿಲ್ಲಿಸಿದ್ದಾನೆ. ಆಗ ಅವ ಹೇಳ್ತಾನಂತೆ, ತೃಣಬಿಂದು ಲಂಕೆ ಎಲ್ಲಿ ಉಂಟು ಅಂತ ಮತ್ತೆ ಹೇಳ್ತೇನೆ, ನಾನು ಯಾವ ದಿಕ್ಕಿನಲ್ಲಿ ಇದ್ದೇನೆ ಅಂತ ನೀನು ಮೊದಲು ಹೇಳು ಅಂತ. ಅಂದರೆ ಏನು, ಅಂಥ ಪರಾಕ್ರಮಿ ಆದರೂ ಕೂಡ ಆ ಪರಮಾತ್ಮನ ಆ ಒಂದು ಅನುಗ್ರಹದಿಂದ ರಾಮ ಅಲ್ಲಿಗೆ ಹೋಗಿ, ರಾಮನ ಅನುಗ್ರಹದಿಂದ ಹನುಮಂತ ಅಲ್ಲಿಗೆ ಹೋಗಿದ್ದಾನೆ. ಆ ತೃಣಬಿಂದುವನ್ನು ಎತ್ತಿ ನಿಲ್ಲಿಸುವಾಗ ತೃಣಬಿಂದುವಿಗೇ ಆಶ್ಚರ್ಯ ಆಗುವಂತಹ ರೀತಿಯಲ್ಲಿ ಹನುಮಂತ ಅವನನ್ನು ಎತ್ತಿ ಹಿಡಿದಿದ್ದಾನೆ. ಹಾಗಾಗಿ ದಿಕ್ಕು ತೋಚದಾಗಿದೆ ತೃಣಬಿಂದುವಿಗೆ. ಈಗ ಹನುಮಂತ ಹೇಳ್ತಾನಂತೆ, ಈಗ ದಿಕ್ಕು ಕಾಣ್ತದೆ ನಿನಗೆ ಅಂತೇಳಿ. ಅಂದರೆ ಅಂತಹ ಒಂದು ಪರಾಕ್ರಮಿ ಹನುಮಂತ. ಎಂತೆಂಥ ಪರಾಕ್ರಮಶಾಲಿಗಳು ನಮ್ಮ ಈ ಭಾರತದಲ್ಲಿ ಹುಟ್ಟಿದ್ದಾರೆ, ಬೆಳೆದಿದ್ದಾರೆ. ಇಂತಹ ಪರಾಕ್ರಮಶಾಲಿಗಳು ಇನ್ನಷ್ಟು ಬೆಳೀಲಿ, ಇನ್ನಷ್ಟು ನಮ್ಮ ಭಾರತ ದೇಶದ ಎಲ್ಲ ಧರ್ಮ ಕಾರ್ಯಗಳು, ಅಂಥ ಉದ್ಗ್ರಂಥಗಳು ಮತ್ತಷ್ಟು ಬೆಳೀಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.